ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ 88ನೇ ಭಾಗಕ್ಕೆ ತಮ್ಮ ಎಲ್ಲರಿಗೂ ಸ್ವಾಗತ. ಏನಪ್ಪ ಉಮೇಶ್ ಅವರು ಬೆಳಗ್ಗೆ 6:30ಗೆ ಮಾಡಿಬಿಡ್ತಾರೆ, ಇಲ್ಲಾಂದರೆ 12 ಆದರೂ ಮಾಡೋಲ್ಲ ಅಂತ. ಅನೇಕ ಕಾರ್ಯಕ್ರಮಗಳು, ಅನೇಕ ರೇಖೆಯ ಒಂದು ಪೇಷಂಟ್ಸ್ ಅಂತ ಹೇಳಲ್ಲ ನಾನು, ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಕಾಲ್ ಮಾಡ್ತಾ ಇರೋದ್ರಿಂದ, ಆಮೇಲೆ ಕೆಲವಾರು ಜನಗಳು ಬರವಣಿಗೆ ಬಗ್ಗೆ ಕೇಳ್ತಾ ಇರೋದ್ರಿಂದ, ಇನ್ನು ಕೆಲವರು ಯಾವ ಪುಸ್ತಕ ಅಂತ ಫೋನ್ ಮಾಡಿ ಕೇಳ್ತಾ ಇರೋದ್ರಿಂದ, ಸೊ ಅವ್ರಿಗೆಲ್ಲ ಕೇಟರ್ ಮಾಡಿ, ಸೊ ಆಫೀಸು ಮನೆಯಿಂದ ತಗೊಂಡು ಇದು ಮಾಡೋದು. ಧ್ವನಿ ಸ್ವಲ್ಪ ಕ್ಷೀಣಿಸಿದೆ, ಅಬ್ಸರ್ವ್ ಮಾಡಿರ್ಬೋದು ನೀವು. ನನ್ನದಿಂದ ಹೇಳಿಕೊಳ್ಳೋದೇನೂ ಇಲ್ಲ. ಈ ಒಂದು ವಾರದಿಂದ ಫ್ಲೂ ಇತ್ತು, ಕಡಿಮೆ ಆಗಿದೆ. Thanks to Bhagwan Shri Shirdi Sai Baba. Any more complications ಏನೂ ಇಲ್ಲ. It is just weekend flu. ಥರ್ಸ್ಡೇಯಿಂದ ಥರ್ಸ್ಡೇವರೆಗೂ ಮಲ್ಲಿಗೆ, ಫ್ರೈಡೇಯಿಂದ ಫ್ರೈಡೇವರೆಗೂ ಮಲ್ಲಿಗೆ ಎದ್ದೇಳೋದಾಯಿತು. ಟ್ಯಾಬ್ಲೆಟ್ ತೊಗೊಂಡೆ, ಡಾಕ್ಟ್ರ್ ಹತ್ರ ಹೋದೆ, ಚೆಕಪ್ ಎಲ್ಲ ಆಯಿತು. ನಿಮ್ಮಗಳ ಒಂದು ಆಶೀರ್ವಾದದಿಂದ, ಸಾಯಿ ಆಶೀರ್ವಾದದಿಂದ back to the bank. Okay, ಇವತ್ತು ಯಾರ್ಯಾರು ಕ್ವಶನ್ಸ್ ಕೇಳ್ತಿದ್ದಾರೆ ಅಂತ ಸಾಯಿಬಾಬಾ ಕೇಳ್ತಾ ಇದ್ದಾರೆ. ಒಬ್ಬರು ಜಗನ್ನಾಥ ರಾಯ್ ಅನ್ನೋರು ಪಾಪ ಯಾವ ಪುಸ್ತಕ ಸರ್ ಅದು ಅಂತ ಕೇಳಿದರು, ಹೆಡ್ಡಿಂಗ್ ಬರೆದಿದ್ದು ನೋಡಿ. ಸೊ ಅದು ಅಕ್ಕಲಕೋಟೆ ಅನನ್ಯ ಜ್ಯೋತಿ ಸರ್ ಪುಸ್ತಕ ಬೇಕಾ ಅಂತ ಕೇಳಿದ್ರೆ ರಿಪ್ಲೈ ಮಾಡಲಿಲ್ಲ. ಜಗನ್ನಾಥ ರಾಯ್ ಸರ್ 18 ನಂಬರ್ ಕೊಟ್ಟಿದ್ದಾರೆ, ನಂಬರ್ 18 ಅಂತ. ಸೊ ಅದನ್ನು ನಂಬರ್ ನೋಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೇಳಿದ್ದು ಯಾರ್ಯಾರು ಅಂತ ನೋಡ್ಬಿಡೋಣ. ಒಂದು 2 ನಿಮಿಷ ಟೈಮ್ ಕೊಡಿ ನನಗೆ, ಬರ್ಕೊಂಡು ಒಂದು ಕಡೆ ಇಟ್ಕೊಂಡಿರ್ತೀನಿ ಹಿಂದಿನ ದಿವಸ ರಾತ್ರಿ. ಅದೇ ರೆಗ್ಯುಲರ್ ವ್ಯೂವರ್ಸೇ ಇದ್ದಾರೆ. ಓಕೆ, ಕೊಟ್ರಮ್ಮ ಅವರಿದ್ದಾರೆ. Next Hanumanth Neelgundi, next Ajay, Kapil Dev Vaddar, so Umesh Bantwal, Raju Magadi road, then usually Rashmi Mysuru, Sukhesh Hassan, ಆಮೇಲೆ ಇವ್ರು ಯಾರಿವರು? ಓಕೆ, ಗಣಪತಿ ಗಂಜೂರ್ ಮತ್ತು ರವಿ ಅಂಕಲಗಿ. ಸೊ ಇಷ್ಟು ಜನ ನಾನು ತೊಗೊಂಡಿದ್ದೀನಿ. ಸೊ ಲಿಸ್ಟ್ ದೊಡ್ಡದಿದೆ, ಕಾರ್ಯಕ್ರಮ ಹೆಚ್ಚಿಗೆ ಮಾಡಿ ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ಅದನ್ನು ಕೇಳಬೇಡಿ. ಯಾಕಂತಂತಂದರೆ ಇರೋ ಒಂದು ಸಣ್ಣ ಟೈಮಲ್ಲಿ ಉಂಗುರದ ಕಾರ್ಯಕ್ರಮನೂ ಮುಂದೆ ಹೋಗ್ತಿದೆ, ಕಾಪರಡೆದು ಮುಂದೆ ಹೋಗಿದೆ. ಸೊ ಕ್ಷಮಿಸಿ ಕ್ಷಮಿಸಿ ಅಂತ ಕೇಳಿ ಕ್ಷಮದಲ್ಲೇ ಮುಂದೆ ಸಾಕ್ತಾ ಇದ್ದೀನಿ. Due to corporate pressure. Boss ಒಬ್ಬರು ಚೆನ್ನಾಗಿರೋದ್ರಿಂದ ಅರ್ಥ ಮಾಡಿಕೊಂಡು ಮನೆಯಿಂದ ಸಿಗ್ತಾ ಇದೆ ಚಾನ್ಸು ನಾಳೆ. ಬಟ್ ಆ್ಯಸ್ ಯೂಶ್ವಲ್ ಹೊರಗಡೆ ಹೋಗಬೇಕು. ಡೈರೆಕ್ಟರ್ ಆಫ್ HR job ಇರೋದ್ರಿಂದ ಸಕಲ ವರ್ಕ್ಗಳು ಜಾಸ್ತಿ ಇರ್ತವೆ. ಅದನ್ನು ಮುಕ್ಕೊಂಡು ನನಗೆ ಒಂದು ನಿಮಿತ್ತವಾದ ಕಾರ್ಯಕ್ರಮದಲ್ಲಿ ಇದನ್ನು ನಿಮಗೆ ಮಾಡ್ತಾಯಿದ್ದೀನಿ. ಓಕೆ, ನೋಡೋಣ. ಉಮೇಶ್ ಬಂಟ್ವಾಳ್ ನಂಬರ್ 172. ಬಾಬಾ ಏನು ಹೇಳ್ತಿದ್ದಾರೆ ನೋಡೋಣ. ರೋಗದಿಂದ ಭಯ ಬೇಡ, ನನ್ನ ಮಂತ್ರ ಜಪವನ್ನು ಮಾಡುತ್ತಾ ಗುರುವಾರದಂದು 10 ಜನರಿಗೆ ಭೋಜನ ಬಿಟ್ಟರೆ ಆರೋಗ್ಯ ಉಂಟಾಗುವುದು ಅಂತ ಬರ್ತಾ ಇದೆ ಉಮೇಶ್ ಅವರೇ. ರಶ್ಮಿ ಮೈಸೂರು 451 ಕೇಳಿದಿರಾ ರಶ್ಮಿ ಅವರೇ? ಸಮಸ್ಯೆ ನಿಮ್ಮಲ್ಲೇ ಇದೆ. 451 ಏನೇ ಆಗುತ್ತೆ ನೋಡೋಣ. ಹೌದು, ಸ್ವಲ್ಪ ವೀಕ್ನೆಸ್ ಇದೆ, ಓದುವುದರಲ್ಲಿ ತಡವರಿಕೆ ನಿಧಾನಕ್ಕೆ ಆಗ್ತಾ ಇದೆ ನಿಮಗೆ ಅನಿಸ್ಬೋದು. ದೂರದಿಂದ ಬಂದ ವ್ಯಕ್ತಿ ನಿಮ್ಮ ಶ್ರೇಯಸ್ಸಿಗಾಗಿ ನಿಮಗೆ ಸಹಾಯ ಮಾಡುವನು ಅಂತ ಬರ್ತಾ ಇದೆ ರಶ್ಮಿ ಅವರೇ. ನೆಕ್ಸ್ಟ್ ಸುಖೇಶ್ ಹಾಸನ್ 579, 571. ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ ಸುಖೇಶ್. 579. ಇದಾದ ತಕ್ಷಣ ಒಂದು ವಿಶೇಷ ಮಾಹಿತಿ ಹೇಳ್ತೇನೆ ನಿಮಗೆ. ಅಷ್ಟೇನು ವಿಶೇಷ ಅಲ್ಲ, ಒಬ್ಬರಿಗೆ ವಿಶ್ ಮಾಡೋದಿದೆ. 571 79. 21 ಮಂಗಳವಾರಂದು ನಿನ್ನ ಹೆಂಡತಿಯನ್ನು ಬ್ರಹ್ಮಚರ್ಯ ವ್ರತ ಪಾಲಿಸುತ್ತಾ ಹನುಮಂತನ ವಿಗ್ರಹ ಸುತ್ತಲೂ ಪ್ರದಕ್ಷಿಣೆ ಮಾಡು. ನೋಡಿ, ಸುಂದರಕಾಂಡಾರು ಹೇಳ್ತಾರೆ, ಇಲ್ಲ ಪ್ರದಕ್ಷಿಣೆ ಹಾಕಕ್ಕಾರು ಹೇಳ್ತಾರೆ. ಏನು ವಿಶೇಷ ಅಂದರೆ ಚಂದ್ರಶೇಖರ್ ಹೊಸಪೇಟ್ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನಗಿಂತ ಹಿರಿಕರು ಆಗಿರ್ತಕ್ಕಂಥ ಚಂದ್ರಶೇಖರ್ ಹೊಸಪೇಟ್ ಅವರ ಮಡದಿಯ ಬರ್ತ್ಡೇ ಇತ್ತು. ಅದಕ್ಕೆ ಹ್ಯಾಪಿ ಬರ್ತ್ಡೇ ಭಾಬಿ ನಿಮಗೆ. ಸೊ ಚಂದ್ರಶೇಖರಣ್ಣ, Chandranna, please convey my wishes to Bhabhi. Okay, Kotramma 407. So usual ಇವ್ರು ಕೊಟ್ರಮ್ಮ ಅವರು ಪಾಪ ವಾಟ್ಸಪ್ ಮಾಡಿ ಒಂದೇ ಒಂದು ಅವ್ರು ಹಾಯಿಗೆ ಏನು ಹೇಳಲ್ಲ, ಜಸ್ಟ್ ನಂಬರ್ ಹಾಕಿ ಕೈ ಬಿಡ್ತಾರೆ. ಅದ್ರ ಮೇಲೆ ಪರವಾಗಿಲ್ಲ, ಹಿರಿಕರಾಗಿರೋದ್ರಿಂದ I won't expect that much. ಜವಾಬ್ದಾರಿಯಿಂದ ವ್ಯಾಪಾರ ಮಾಡು, ಯಾರಿಗೂ ಏನನ್ನು ಅನ್ನಬೇಡ, ನನ್ನ ಮಂತ್ರ ಜಪವನ್ನು ಮಾಡು, ಆನಂದ ಲಭಿಸುವುದು. ಹಾಗಾದರೆ ವ್ಯಾಪಾರ ಏನು ಮಾಡ್ತಾ ಇಲ್ವಲ್ಲ ಉಮೇಶ್ ಅವರೇ ಅಂತ ಕೇಳಬೇಡಿ. ನಾವು ಏನು ಮಾಡ್ತಾ ಇದ್ದೀವಿ, ದೈಮಿತ್ಯ ನೈಮಿತ್ತಿಕ ಕಾರ್ಯ ದಿನವೂ ಮಾಡ್ತಾ ಹೋಗಿ ಅಂತ ಬಾಬಾ ಹೇಳ್ತಾ ಇದ್ದಾರೆ ಕೊಟ್ರಮ್ಮವರೇ. ಪ್ರೇಮ 212. ಸೊ ಪ್ರೇಮ ಅವ್ರ ಊರ ಹೆಸರು ಹೇಳಿಲ್ಲ. ಓಕೆ, ನೋಡೋಣ ಏನಾಗ್ತಾರೆ ಅಂತ. ನೀನು ನೆನೆಸಿರುವ ಕಾರ್ಯಗಳು ಸಾಧಿಸಬೇಕಾದರೆ ಸುಂದರಕಾಂಡದ ಬಂತು ನೋಡಿ, 21ನೇ ಸರ್ಗದ 49 ನಿಯಮದಿಂದ ಪಾಲನೆ ಮಾಡುವಂತ ಬರ್ತಾ ಇದೆ. ಉಗುಳು ನುಗ್ಗಕ್ಕಾಗ್ತಾ ಇಲ್ಲ, ಸ್ವಲ್ಪ ನೀನು ಹೊರಡ್ತಾ ಇಲ್ಲ. Please bear with me this week. Okay, next Kapil Dev Vaddar 489, 489. Kapil, ನಿನ್ನ ಸಮಸ್ಯೆ ನಿನ್ನ ಹತ್ರನೇ ಇದೆ, ಅದರಿಂದ ನೋಡೋಣ.
ನನ್ನ ಮಾತನ್ನು ನಿಯಮದಿಂದ ಪಾಲಿಸಿ, ಒಳ್ಳೆ ಮನಸ್ಸಿಂದ ಯಾರನ್ನೂ ಏನೂ ಕೇಳದೆ ಜೀವನ ಸಾಗಿಸು. So beautiful advice from Baba. ನನ್ನ ಏನು ಹೇಳಿದ್ದೀನಿ ಸಚ್ಚರಿತೆಯಲ್ಲಿ ಅದನ್ನು ಪಾಲಿಸು ಅಂತ. ಸಚ್ಚರಿತೆ ನೀವು ಓದ್ಬಿಟ್ರೆ ಬೆಸ್ಟ್ ಸೈಕಾಲಜಿ ಬುಕ್ಕು. ಯಾವ ಸೈಕಾಲಜಿ ಬುಕ್ಕು ಬೇಡ. ನಿಮ್ಮ ಯಾವುದೇ ಒಂದು ಸಮಸ್ಯೆಗೆ ಬಾಬಾ ಅಂತ ಹಿಂಗೆ ಅಂದ್ಕೊಂಡು ಸಚ್ಚರಿತೆ ಓಪನ್ ಮಾಡಿದ್ರೆ ಅದಕ್ಕೆ ಆನ್ಸರ್ ಸಿಗುತ್ತೆ. ಸೊ ಬಾಬಾ ಹೇಳ್ತಾರೆ, ನನ್ನನ್ನೇ ಮಾತನ್ನು ನಿಯಮದಿಂದ ಪಾಲಿಸು, ಯಾರನ್ನೂ ಏನು ಕೇಳದೆ ಜೀವನ ಮಾಡು. ನೋಡಿ, ಸ್ವಾಮಿ ಸಮರ್ಥರು ಹೇಳೋದು ಅದನ್ನೇ. ಒಬ್ಬನು ಸ್ವಾಮಿ ಸಮರ್ಥ ಅಂತ ಬರ್ತಾನೆ, ನಾನೇನು ಸಾಧನೆ ಮಾಡಿಲ್ಲ, ಬದುಕು ವ್ಯರ್ಥ ಮಾಡಿಕೊಂಡೆ ಅಂತ ಹೇಳ್ತಾರೆ. ಮತ್ತೊಬ್ಬರಿಗೆ ತೊಂದರೆ ಕೊಡೋದನ್ನ ಜೀವನ ಮಾಡಿದರೆ ಅದೇ ದೊಡ್ಡ ಸಾಧನೆ, ಮತ್ತೊಬ್ಬರಿಗೆ ಕೇಡು ಬಯಸದೇ ಇದ್ದರೆ ಅದೇ ದೊಡ್ಡ ಸಾಧನೆ ಅಂತ. ಮತ್ತು ಗಣಪತಿ ಕೇಳಿದ್ದೀನಿ, ಗಣಪತಿ ಲಾಸ್ಟ್ ವೀಕ್ ಮರ್ತಿದ್ದೆ ನಿಮಗೆ. ಗಣಪತಿ ಗಜ್ಮುಖ್ ಅವರು 009 ಕೇಳಿದ್ದಾರೆ. ಗಜಾನನ 007, ಜೇಮ್ಸ್ ಬಾಂಡ್ ನಂಬರ್ ಥರ ಇದೆ ಇದು. ಆನಂದಕ್ಕೆ ಪ್ರದಾತನೇ ಕೇಳ್ತಾ ಇದ್ದಾರೆ ಎಲ್ಲರೂ, ಖಂಡಿತ ಹೇಳೋಣ. ನನ್ನ ಫೇವ್ರೇಟ್ ಸಾಂಗ್ ಕೂಡ ಅದೇ. ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾರವರನ್ನು ಪ್ರಾರ್ಥಿಸಿ ಅಂತ ಬರ್ತಾ ಇದೆ. ನೆಕ್ಸ್ಟ್ ಅಜಯ್ 123, 123. ಅಜಯ್ ಊರ ಹೆಸರು ಹೇಳಬೇಕು ನೀವು, ಊರ ಹೆಸರು ಹೇಳಿಲ್ಲ. 123. ಕೆಟ್ಟ ಸಹವಾಸವನ್ನು ಮಾಡಬೇಡ ಅಜಯ್ ಅವರೇ, ನಾನು ನಿನ್ನ ಹೆಸರು ಇಲ್ಲ ಇಲ್ಲಿ, ಬಟ್ ಬಾಬಾ ಹೇಳ್ತಾ ಇದ್ದಾರೆ, ಕೆಟ್ಟ ಸಹವಾಸ ಮಾಡಬೇಡ, ಉತ್ತಮರ ಸಹವಾಸವನ್ನು ಮಾಡು, ನಿನಗೆ ನನ್ನ ಅನುಗ್ರಹ ಲಭಿಸುವುದು. ಜಗನ್ನಾಥ್ ರೈ 18. ಜಗನ್ನಾಥ ರೈ ಪುಸ್ತಕ ಬಗ್ಗೆ ನೀವು ಕೇಳಿದ್ರಿ. ಪುಸ್ತಕ ನಾನು ಬರೆದಿರ್ತಕ್ಕಂಥ ಸ್ವಾಮಿಗಳದು ಅಕ್ಕಲಕೋಟೆ ಅನನ್ಯ ಜ್ಯೋತಿ. ಕೇವಲ 8 ಕಾಪಿ ಉಳಿದಿದೆ, ಇನ್ನು ಸ್ಪೆಷಲ್ ಆಗಿ ತೆಗೆದಿಟ್ಟಿದ್ದೆ, ಇನ್ನು 3 ಎಕ್ಸ್ಟ್ರಾ ಬೇರೆ ಕಡೆ ಇಟ್ಟಿದ್ದೀನಿ. ಅದು 70 ರೂಪಾಯಿ ಆಗುತ್ತೆ. ಅದನ್ನು GPay ಮಾಡಿ 9845534032ಗೆ 110 rupees, 70 plus 40 rupees courier ನಾನು ಕಳಿಸ್ಕೊಡ್ತೀನಿ. ನಿಮ್ಮ ನಂಬರ್ 18 ಅಲ್ವಾ? 18ರಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಿಮ್ಮ ಕೋರಿಕೆಗಳನ್ನು ಬಿಟ್ಟು ಎಲ್ಲವೂ ಬಾಬಾ ಎಂದು ಹೇಳಿ ನಿಮಗಿರುವ ಸಾಂಕ್ರಾಮಿಕ ಬಾಧೆಗಳು ತೊಲಗುತ್ತವೆ. ಸೊ ಮ್ಯಾಕ್ಸಿಮಮ್ ಎಲ್ಲ ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಕರ್ತವ್ಯದ ಕರೆ ನಮಗೂ ಸಹ ಇದೆ. ಮನೆಯಿಂದ ಇದ್ರೆ ನಾವು ರಿಲ್ಯಾಕ್ಸ್ ಆಗಿರೋಕ್ಕೂ ಆಗಲ್ಲ, ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. Work from home is not that easy as you all know. So ಎರಡನೇ ನುಡಿ ತೊಗೊಂಬೋಣ ಇವತ್ತು, ಆನಂದಕ್ಕೆ ಪ್ರದಾತ. ಸೊ ರಿಂಗಲ್ಲಿ ಇಂದು ಸ್ಪೆಷಲ್ ರಿಂಗ್ ಸಿಕ್ಕಿದೆ. ಇದು ಪರ್ಲ್ ರೋಸ್ ರೆಡ್ ಅಂತ. ಇದು ನೋಡಿ ಈ ಥರ ಇದೆ, ಪರ್ಲ್ ರೋಸ್ ರೆಡ್ ಅಂತ. ಸೊ ಇದು ನನಗೆ MG ರೋಡಲ್ಲಿ ಒಬ್ಬ ಇವರು ಫಕೀರನ ಇದರಲ್ಲಿ ಗೂಡಲ್ಲಿ ಸಿಕ್ಕಿರೋದು. ಸೊ ಇದನ್ನು ಮಂತ್ರಸಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನೆಕ್ಸ್ಟ್ ವೀಕ್ ಹೇಳ್ತೀನಿ, ಟೈಮ್ ಶಾರ್ಟೇಜ್ ಆಗ್ತಾಯಿದೆ. ಓಕೆ, ಖಾಪರ್ಡೆ ಡೈರಿ ಡೇಟ್ ಕೊಡೋಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ. ಸಮ್ ಹಳೆ ಕೊಲೀಗ್ಸ್ ಒಬ್ಬರು ಫೋನ್ ಮಾಡಿಬಿಟ್ಟು ಹೆಗ್ಗದ್ದೆಯಲ್ಲಿ ನಿಮ್ಮದು ನೋಡಿದ್ದು ಖುಷಿ ಆಯಿತು ಉಮೇಶ್ ಅವರೇ, ಯಾಕೆ ನಿಲ್ಲಿಸ್ಬಿಟ್ರಿ ನಾಲ್ಕಕ್ಕೆ ಅಂತ ಕೇಳ್ತಾ ಇದ್ದಾರೆ. ಸಂದೀಪನಿಗೆ ಫೋನ್ ಮಾಡ್ತೀನಿ, ನನಗೂ ಟೈಮ್ ಆಗ್ತಾಯಿಲ್ಲ, ಸಂದೀಪನು ಬ್ಯುಸಿ ಇದ್ದಾನೆ, ಆ ಥರ ಆಗ್ತಾಯಿದೆ. ಓಕೆ, ಆನಂದಕ್ಕೆ ಪ್ರದಾತ ಹೇಳಿ, ಬಿಚಡೆ ಹಿ ಕಲ್ಪ ಬರ್ಕೆ ಆ ನುಡಿ ಹೇಳಿ ಮುಗಿಸೋಣ. Okay, sorry for my low throat, you know the situation. ಆರಾಮಾಗಿದೆ ಸ್ನೇಹಿತರೆ, ತೊಂದರೆ ಇಲ್ಲ. ಮನೆಯಿಂದ ರೆಸ್ಟು, ಮನೆಯಿಂದ ಕೆಲಸ. आनंद के प्रदाता, ले स्नेह शक्तिदाता, अव्यक्त बाप दादा सादर पधारिए। मंजुल मधुर निमंत्रण अंतःकरण से कण कण प्रभु आपको बुलाता, सादर पधारिए, सादर पधारिए। बिछड़े हैं कल्प भर के, प्यासे हैं मिलन से तब से, बच्चे बुला रहे हैं, मिल जाओ आज हमसे। दृष्टि से दृष्टि रच दो, मुरली से रंग भर दो, वरदानों के दाता सादर पधारिए, सादर पधारिए। ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ವೇದಿಕ್ ಮ್ಯಾಥಮೆಟಿಕ್ಸ್ ಬಗ್ಗೆನೂ ನೆಕ್ಸ್ಟ್ ವೀಕ್ ಹೇಳೋಣ. ಕ್ಯಾಲಿಗ್ರಫಿ ಬಗ್ಗೆ ಕೇಳಿದ್ರಿ. ಕೆಲವು ಕ್ಯಾಲಿಗ್ರಫಿ ಹೌದು, ಟೇಬಲ್ ಬರೆದಿರೋದು, ಹೆಸರು ಕೆರೂರು ರಮೇಶ್ ಉಮೇಶನ್ ಬರೆದಿರೋದು, ಅಣ್ಣಾವರ ಚಲನಚಿತ್ರ ಗೀತೆಗಳು ಒಂದೊಂದು ಹೆಸರು ಬರೀತಾ ಇರೋದು. ಮೋರ್ ದೆನ್ 1000 ವ್ಯೂಸ್ ಬರ್ತಾ ಇದೆ. ನಾನು ಆಗಲೇ ಹೇಳಿದ್ದೀನಿ ಸ್ನೇಹಿತರೆ, ಆಸಕ್ತಿ ಮುಖ್ಯ. ಕ್ಯಾಲಿಗ್ರಫಿ ಬೇಕಾದರೂ ಆ ನಂಬರ್ಗೆ ಕರೆ ಮಾಡಿ. Okay, please take care of your health. Book ಬೇಕಾದರೂ ನಂಬರ್ಗೆ ಕರೆ ಮಾಡಿ. Sorry for my low tone today, so shall continue next week. ನನ್ನ ಚೈತನ್ಯ ಕಮ್ಮಿಯಾಗಿ ಹೇಳ್ತಾ ಇದ್ದೆ, ಅದಕ್ಕೆ ದಯಮಾಡಿ ಕ್ಷಮಿಸಿ. I am back with bang, but still have to recoup. Okay, Sairam, ಬೋಟು Sai, peace to all. ಸಿಗೋಣ ನೆಕ್ಸ್ಟ್ ವೀಕ್ ಎಲ್ಲರೂ.